Hi friends, welcome to my channel. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Neenadena ಧಾರಾವಾಹಿಯ ನಾಳಿನ ಪ್ರೋಮೋ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಮೊದಲನೇ ರೌಂಡ್ ನ ವೇದ ಮತ್ತೆ ವಿಕ್ರಮ್ ಇಬ್ರು ಗೆದ್ದಿರ್ತಾರೆ. ಅದೇ ಖುಷಿಯಲ್ಲಿ ಎರಡೂ ಟೀಮ್ನವರು ಡ್ಯಾನ್ಸ್ ಆಡ್ತಾ ಇರ್ತಾರೆ. ಎರಡನೇ ರೌಂಡ್ ಸ್ಟಾರ್ಟ್ ಆಗುತ್ತೆ. ವೇದ ಮತ್ತೆ ವಿಕ್ರಮ್ ಇಬ್ರು ಮತ್ತೆ ಮಡ್ಕೆ ಹೊಡಿಯಕ್ ಸ್ಟಾರ್ಟ್ ಮಾಡ್ತಾರೆ. ವಿಕ್ರಮ್ ಎಲ್ಲಾ ಮಡ್ಕೆನೂ ಹೊಡೆದಾಕಿರ್ತಾನೆ, ಒಂದೇ ಒಂದ್ ಮಡ್ಕೆ ಉಳ್ದಿರುತ್ತೆ. ಆದ್ರೆ ಈ ಕಡೆ ವೇದ ಹತ್ರ 3 ಮಡ್ಕೆ ಉಳ್ಕೊಂಡಿರುತ್ತೆ. ಮತ್ತೆ ವೇದ ಒಂದು ಮಡ್ಕೆನ ಹೊಡಿತಾಳೆ. ಇನ್ನು ವೇದ ಹತ್ರ 2 ಮಡ್ಕೆ ಉಳ್ಕೊಂಡಿರುತ್ತೆ, ವಿಕ್ರಮ್ ಹತ್ರ ಒಂದೇ ಒಂದು ಮಡ್ಕೆ ಉಳ್ಕೊಂಡಿರುತ್ತೆ. ಯಾರ್ ಗೆಲ್ಬೋದು ಅನ್ನೋ ಕುತೂಹಲದಲ್ಲಿ ಎಲ್ರೂ ಕಾಯ್ತಾ ಇರ್ತಾರೆ. ಅಷ್ಟರಲ್ಲಿ ಗುಡುಗು ಮಿಂಚು ಬಂದು ಮಳೆ ಸ್ಟಾರ್ಟ್ ಆಗುತ್ತೆ. ವಿಕ್ರಮ್ ಮಡ್ಕೆ ಹೊಡಿದೆ ಹಾಗೆ ನಿಂತ್ಕೊಬಿಡ್ತಾನೆ. ಅದನ್ನ ನೋಡಿ ಎಲ್ರಿಗೂ ಶಾಕ್ ಆಗುತ್ತೆ. ಏನ್ ಮಾಡ್ತಿದ್ದಾನೆ ಇವನು ಅಂತ ಶೆಟ್ಟಿ ಕಡೆಯವರೆಲ್ಲ ಬೈಕೊಂತಾ ಇರ್ತಾರೆ. ಕಮಾನ್ ವಿಕ್ರಮ್, ಹೊಡಿ ಹೊಡಿ ಅಂತ ವಿಕ್ರಮ್ ತಂದೆ ಹೇಳ್ತಾ ಇರ್ತಾರೆ. ವೇದ ಕೂಡ ಯಾಕೆ ಇವ್ನು ಈ ತರ ನಿಂತ್ಕೊಂಡಿದ್ದಾನೆ, ಏನಾಯ್ತು ಇವನ್ಗೆ ಅಂತ ನೋಡ್ತಾ ಇರ್ತಾಳೆ. ವಿಕ್ರಮ್ ಆ ಮೂಡಿಂದ ಈಚೆ ಬಂದು ಮತ್ತೆ ಮಡ್ಕೆ ಹೊಡಿತಾನ ಅಥವಾ ವೇದ ಅದನ್ನೇ ಯೂಸ್ ಮಾಡ್ಕೊಂಡು ಇರೋ 2 ಮಡ್ಕೆ ಹೊಡೆದು ಅವಳೇ ಗೆಲ್ತಾಳ ಅನ್ನೋದನ್ನ ನಾಳಿನ ಸಂಚಿಕೆಯಲ್ಲಿ ನೋಡೋಣ. ಇಲ್ಲಿಗೆ ನಾಳಿನ ಪ್ರೋಮೋ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.